ಕೆಜಿಎಫ್ನಲ್ಲಿ ಸ್ಮೈಲ್ಸ್ ಆಸ್ಪತ್ರೆ ವತಿಯಿಂದ ಉಚಿತ ಪೈಲ್ಸ್ ಆರೋಗ್ಯ ತಪಾಸಣಾ ಶಿಬಿರ. ಸ್ಮೈಲ್ಸ್ ಆಸ್ಪತ್ರೆ ಹಾಗೂ ಕೆಜಿಎಫ್ನ ಜೈನ್ ಯುವಕ ಮಂಡಲರವರ ಸಹಯೋಗದಲ್ಲಿ ಮಹಾವೀರ್ ಜೈನ್ ಶಾಲೆಯಲ್ಲಿ ಉಚಿತ ಪೈಲ್ಸ್ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಿದ್ರು. ಈ ಸಮಯದಲ್ಲಿ ಭಾಗವಹಿಸಿ ಮಾತನಾಡಿದ ಸ್ಮೈಲ್ಸ್ ಆಸ್ಪತ್ರೆ ಮುಖ್ಯಸ್ಥ ಡಾಕ್ಟರ್ ಪರಮೇಶ್ವರ್ ಅವರು, ಇಂದಿನ ಆಹಾರ ಪದ್ಧತಿಯಿಂದ ಅತಿ ಹೆಚ್ಚು ಜನರಿಗೆ ಪೈಲ್ಸ್, ಫಿಶರ್, ಪಿಸ್ತೂಲ ಬರ್ತಾ ಇದ್ದು, ಸರಿಯಾಗಿ ಮೂಲದಲ್ಲಿ ಸೂಕ್ತ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ತಜ್ಞ ವೈದ್ಯರಲ್ಲಿ ಮಾಡಿಸಲು ತಿಳಿಸಿದ್ರು. ಇಲ್ದಿದ್ರೆ ಅದು ಕೊಲೆಟರಲ್ ಕ್ಯಾನ್ಸರ್ ಆಗಬಹುದು ಮತ್ತು ಪ್ರಾಣಕ್ಕೆ ಸಂಚಕಾರ ತರುವ ಸಾಧ್ಯತೆ ಇದೆ. ಆದ್ದರಿಂದ ತಜ್ಞ ವೈದ್ಯರಲ್ಲಿ ಪರೀಕ್ಷೆ ಮಾಡಿಸಿ ಚಿಕಿತ್ಸೆ ಪಡೆಯೋದು ಒಳ್ಳೆಯದು ಎಂದಿದ್ದಾರೆ. ಆಹಾರದ ವಿಷಯದಲ್ಲಿ ಆದಷ್ಟು ಮಸಾಲೆ ಪದಾರ್ಥವನ್ನ ಕಡಿಮೆ ಮಾಡಿ ಜಂಕ್ ಫುಡ್ಗಳು ಆದ ಪಾನಿಪುರಿ, ಕಬಾಬ್, ಪಿಜ್ಜಾ ಇತ್ಯಾದಿ ತಿನ್ನ ತಿನ್ನದಿರಲು ಸಲಹೆ ಕೊಟ್ಟಿದ್ದಾರೆ. ಇಂದು ನಡೆದ ಶಿಬಿರದಲ್ಲಿ ಸುಮಾರು ಇನ್ನೂರು ಮಂದಿ ರೋಗ ತಪಾಸಣೆ ಮಾಡಿಸಿಕೊಂಡಿದ್ದು, ಅವರಲ್ಲಿ ಕೆಲವರಿಗೆ ಹೆಚ್ಚಿನ ಶಸ್ತ್ರಚಿಕಿತ್ಸೆಗಾಗಿ ಬೆಂಗಳೂರಿಗೆ ಸ್ಮೈಲ್ಸ್ ಆಸ್ಪತ್ರೆ ಬಂದು ರಿಯಾಯಿತಿ ದರದಲ್ಲಿ ರೋಗ ಋಣ ಗುಣಪಡಿಸಬಹುದು ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಆಯೋಜಕರು ಆದ ದೀಪಕ್ ಕುಮಾರ್, ಸುರೇಶ್ ಚಂದ್ ಬೋರ್ಹಾ, ಸುಶೀಲ್ ಬಾನ್ವಿಯಾ, ಪ್ರವೀಣ್ ಜೈನ್, ಲತಾ ಜೈನ್, ಯುವಕ್ ಮಂಡಲ್ ಸದಸ್ಯರು, ಶಾಲಾ ಆಡಳಿತ ಮಂಡಳಿ ಸದಸ್ಯರು ಡಾಕ್ಟರ್ ನರಸಾರೆಡ್ಡಿ, ಡಾಕ್ಟರ್ ಮುರಳಿ, ಜನಪರ ವೇದಿಕೆ ರಮೇಶ್ ಬಾಬು, ಬೆಂಗಲ್ ರೆಸಾರ್ಟ್ಸ್ ಮಾಜಿ ನಿರ್ದೇಶಕ ವೆಂಕಟೇಗೌಡ ವೇಣುಗೋಪಾಲ್, ರಾಜ್ಯ ದ್ರಾಕ್ಷರಸ ಮಂಡಳಿ ಮಾಜಿ ಸದಸ್ಯ ಅಭಿಲಾಷ್ ಕಾರ್ತಿಕ್, ಒಕ್ಕಲಿಗ ಫೌಂಡೇಶನ್ ರಘುನಾಥ್ ರೆಡ್ಡಿ ಮತ್ತಿತರರು ಉಪಸ್ಥಿತರಿದ್ದರು.
ಬಳಗಿ ವೈದ್ಯರ ಹತ್ರ ಹೋಗ್ಬಿಟ್ಟು ಮೋಸ ಹೋಗಿ ಐದರಿಂದ ಆರು ಸಾವಿರಕ್ಕೂ ಎಂಟು ಸಾವಿರಕ್ಕೂ ಮಾಡಿ ಮತ್ತೆ ಖರ್ಚು ಬರೋದು ಲಕ್ಷಾನುಗಟ್ಟಲೆ ಬರೋದು. ಆ ಬರೀ ಖರ್ಚೇ ಅಲ್ಲ, ಮತ್ತು ನಮ್ಮ ತೊಂದರೆ, ದೇಹಕ್ಕೆ ತೊಂದರೆ. ಎರಡೆರಡು ಟ್ರೀಟ್ಮೆಂಟು, ಮೂರು ಮೂರು ಸರ್ಜರಿ, ಅದರಲ್ಲೂ ಸಕ್ಸಸ್ ಕಾಣದೆ ಬಾಧೆ ಪಟ್ಟವರು ತುಂಬ ಜನ ಇದ್ದಾರೆ. ಸೊ ಈ ಅವೇರ್ನೆಸ್ಗೋಸ್ಕರ ಜಾಸ್ತಿ ಟ್ರೀಟ್ಮೆಂಟ್ ಯಾರು ಬೇಕಾದ್ರೂ ಮಾಡ್ತಾರೆ. ಈ ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡೋದಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟು. ಸೊ ಎಕ್ಸ್ ಎಸ್ಪೆಷಲಿ ನಮಗೆ ಟೌನ್ಸಲ್ಲಿ ಎಷ್ಟು ಕಾಯಿಲೆ ಅಡಗಿದೆಯೋ ಹಳ್ಳಿಗಳಲ್ಲಿ ಅದು ಎರಡು ಪಟ್ಟಿದೆ. ಯಾಕಂದರೆ ಅದು ಗುರ್ತಿಸೋಕ್ಕಾಗ್ತಾ ಇಲ್ಲ. ಆ ಗುರ್ತಿಸೋಕೆ ಒಂದೇ ಕಾರಣಕ್ಕೆ ಡಾಕ್ಟರ್ ಪರಮೇಶ್ ಮಾಡ್ತಾ ಇರೋ ಈ ಒಂದು ಒಳ್ಳೆಯ ಕೆಲಸಕ್ಕೆ ನಮ್ಮ ಆ, ಅಪೂರ್ವವಾದ ಸಪೋರ್ಟ್ ಇರುತ್ತೆ. ಹಳ್ಳಿ ಜನಕ್ಕೂ ನಾವು ಇದು ಸೇಮ್ ಅಡ್ವೈಸ್ ಕೊಡಬೇಕು ಅಂತ ನಮ್ಮನ್ನು ಸವಿನಯ ಪ್ರಾರ್ಥನೆ.
This is a good opportunity. It's a nearby. It's a Bangalore that all the patients will be helpful and it will be benefited, and it's a good opportunity that we can send the patients from here. So anything they can't afford to go to Kerala. It's a good opportunity. With the doctor's help, we can uh, benefited by the patients.